Hi friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಹೆಲ್ದಿಯಾಗಿರುವಂಥ ಅಗಸೆ ಬೀಜದ ಚಟ್ನಿನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಚಟ್ನಿ ಒಂದು ಹೆಲ್ದಿ ಅಂತಲೇ ಹೇಳ್ಬೋದು ನೋಡಿರಿ. ಇದರಿಂದ ಆಗೋ ಪ್ರಯೋಜನಗಳು ಭಾಳ ಅದಾವು. ಇದು ಬ್ರೈನಿಗೂ ಭಾಳ ಯೂಸ್ ಆಗುತ್ತಾ, ಹಾರ್ಟಿಗೂ ಒಳ್ಳೇದ್ರಿ ಈ ಚಟ್ನಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ ಆಗಷ್ಟು ಅಗಸಿ ಬೀಜನ ಹುರಿತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ ನೀವು. ಅಗಸಿ ಬೀಜ ಹೇರ್ ಕೇರ್ನು ಮಾಡುತ್ತೆ ರೀ, ಮತ್ತು ಸ್ಕಿನ್ ಶೈನೂ ಮಾಡುತ್ತೆ ನೋಡಿರಿ. ಇದರಿಂದ ಆಗೋ ಲಾಭಗಳು ಭಾಳ ಅದಾವು. ಅದಕ್ಕೆ ಈ ಅಗಸಿ ಚಟ್ನಿನ ಒನ್ ಟೈಮ್ ಆದರೂ ನಾವು ಊಟದಲ್ಲಿ ಬಳಸೋದ್ರಿಂದ ಹೆಲ್ದಿಯಾಗಿರುತ್ತೆ, ಹೆಲ್ತ್ನು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಅಗಸಿ ಯೂಸ್ ಮಾಡ್ಕೋಬೇಕು ನೋಡಿರಿ ಒನ್ ಟೈಮರ. ನೋಡ್ತಾ ಇರ್ಬೋದಲ್ಲ, ಅಗಸಿ ಬೀಜನ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಅಗಸಿ ಬೇಗ ಚಟಪಟ ಅಂತಾವೆ, ಅದರಿಂದ ಹೊತ್ತೋ ಚಾನ್ಸಸ್ ಇರುತ್ತನ್ನೋ ಒಂದೇ ಒಂದು ಕಾರಣಕ್ಕೆ ಮೀಡಿಯಮ್ ಫ್ಲೇಮ್ನ್ಯಾಗ ಹುರ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ಯಾವ ರೀತಿ ಚಟಪಟ ಅಂತಿದೆ ಅಂತ. ಈ ಥರ ಹುರ್ಕೋಬೇಕು ನೋಡಿರಿ. ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಹುರಿತೀರಿ ಅಷ್ಟೇ ಘಮ ಚೆನ್ನಾಗಿರುತ್ತೆ ನೋಡಿರಿ ಇದ್ರದ್ದು. ಈಗ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಹುರಿದಾದ್ಮೇಲೆ ಒಂದು ಹತ್ತು ನಿಮಿಷ ನಾನು ಇದನ್ನು ತಣ್ಣಗಾಗೋಕೆ ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಇದನ್ನು ತರಿ ತರಿಯಾಗಿ ಒಂದು ಸಲ ರುಬ್ಕೊಂಡು ಬನ್ನಿ. ನೋಡ್ತಾ ಇರ್ಬೋದಲ್ಲ, ನಾನು ತರಿ ತರಿಯಾಗಿ ರುಬ್ಬಿದ್ದೀನಿ. ಈಗ ರುಬ್ಬಿದ ಪುಡಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಜೀರಿಗೆ, ಕರಿಬೇವು, ಕೊತ್ತಂಬರಿ, ಒನ್ ಟೇಬಲ್ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ. ನೀವು ಖಾರನ ಹೆಚ್ಚು ಕಡಿಮೆ ನೋಡ್ಕೊಂಡು ಹಾಕ್ಕೋಬೋದು ನೋಡಿರಿ. ನಿಮ್ಮ ಖಾರದ ನೀವು ಖಾರ ಯಾವ ರೀತಿ ತಿಂತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೋಡಿರಿ. ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಳತ್ತೀನಿ ನೋಡಿರಿ. ಮೊದಲೇ ಬೆಳ್ಳುಳ್ಳಿ ಹಾಕೋದ್ರಿಂದ ನೀರಿನ ಅಂಶ ಇರೋದ್ರಿಂದ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದು ಸಲ ಗ್ರೈಂಡ್ ಮಾಡಿಬಿಟ್ಟು ತರಿ ತರಿ ಆದಮೇಲೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬಾ ಫ್ಲೇಮ್ ಚೆನ್ನಾಗಿರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ ನೋಡಿರಿ. ನೋಡ್ತಾ ಇರ್ಬೋದಲ್ಲ ಎಷ್ಟು ಈಸಿಯಾಗಿ ಈ ಅಗಸಿ ಚಟ್ನಿನ ಮಾಡೋದಂತ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಚಟ್ನಿಯಿಂದ ಉಪಯೋಗಗಳು ಭಾಳ ಅದಾವ್ರಿ. ಒಂದು ಸಲ ಈ ಥರ ಮಾಡ್ಕೊಂಡು ತಿಂದು ನೋಡಿರಿ, ಯಾವ ರೀತಿ ಬರುತ್ತಂತ ಟ್ರೈ ಮಾಡಿ ಹೇಳ್ರಿ. Thank you for watching.